ಹಾಯ್ ಬಂಧುಗಳೇ, ಎಲ್ರಿಗೂ ಬೆಳಗಿನ ಶುಭೋದಯಗಳು. ನಾನಿವತ್ತು ನಿಮಗೆ ತೋರಿಸ್ಲಿಕ್ಕಿರೋ ರೆಸಿಪಿ ಪಾಲಕ್ ದೋಸೆ ಮತ್ತು ಕಡಲೆಕಾಯಿ ಗೊಜ್ಜು. ಬನ್ನಿ, ಅದಕ್ಕೆ ಯಾವೆಲ್ಲ ಸಾಮಗ್ರಿಗಳನ್ನ ರೆಡಿ ಮಾಡ್ಕೋಬೇಕು ನೋಡೋದ. ಮೊದಲನೇದಾಗಿ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಕಾಯಿ, ಟೊಮೊಟೊ ಒಂದು ಅಥವಾ ಎರಡು, ಸ್ವಲ್ಪ ಕಡಲೆ, ಶುಂಠಿ, ಈರುಳ್ಳಿ. ಇಷ್ಟನ್ನು ನಾವೇನು ಮಾಡಬೇಕು, ಪೇಸ್ಟ್ ಮಾಡ್ಕೋಬೇಕು. ಇದನ್ನು ರುಬ್ಕೊಳ್ಳೋದ. ಆ ನಂತರ ನಾನಿವಾಗ ಆಲ್ರೆಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ಕಡಲೆಕಾಯಿ ಒಂದೆರಡು ತೊಗೊಂಡಿದ್ದೀನಿ, ಸಾಕಾಗುತ್ತೆ ಅಂತೇಳಿ. ನೋಡಿ, ಅದು ಮೇಲ್ಗಡೆ ಏನಾಗುತ್ತೆ, ನಾವು ಒರೆದ್ರೆ ವೈಟ್ ಇರೋದೆಲ್ಲ ಬರುತ್ತೆ. ಅದನ್ನು ತೆಗೆದೇ ನಾವು ಸಾಂಬಾರಿಗೆ ಯೂಸ್ ಮಾಡಬೇಕಾಗತ್ತೆ. ನಾನೀಗ ಅದು ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗುತ್ತೆ. ಈಗ ತೊಳಿಬೋದು, ಇಲ್ಲಾಂದರೆ ಹಾಗೇನಾದರೂ ಹಾಕೋಬೋದು. ನಾನು ತೊಳೆದು ಇಟ್ಕೊಂಡಿದ್ದೀನಿ. ನಂತರ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಪಾಲಕ್ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ನಾನು ಒಂದು ಎರಡು ನಾಲ್ಕು ಅಥವಾ ಐದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಇದಿಷ್ಟನ್ನು ಏನು ಮಾಡೋದು, ನಾವು ಬಾಯ್ಲ್ ಮಾಡೋಕ್ಕೆ ಇಟ್ಕೊಳ್ಳೋದು, ಅಂದರೆ ಬೇಯೋಕ್ಕೆ ಇಟ್ಕೊಳ್ಳೋದ. ಆದ ನಂತರ ಅದು ಬೇಯೋದ್ರೊಳಗಡೆ ನಾವು ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋದು. ಈಗ ಆಲ್ರೆಡಿ ನಾನು ಹಾಕಿದ್ದೀನಿ ಪಾಲಕ್ ಸೊಪ್ಪನ್ನು. ಇದು ನೀಟಾಗಿ ಏನು ಮಾಡಬೇಕು, ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ನೋಡಿ, ಸಣ್ಣದಾಗಿ ಹಚ್ಕೊಂಡಿರುವಂತಹ ಕಡಲೆಕಾಯಿ ಮತ್ತು ರಾತ್ರಿ ಇಡೀ ನೆನೆಸಿರುವಂಥ ಕಡಲೆಕಾಳು, ಸ್ವಲ್ಪ ಬಟಾಣಿ, ಕರಿಬೇವಿನ ಸೊಪ್ಪು, ಈರುಳ್ಳಿ. ಇದನ್ನು ಏನು ಮಾಡೋದು, ಒಗ್ಗರಣೆಗೆ ಹಾಕೋಬೇಕು. ಈಗ ನಾವು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕುಕ್ಕರ್ನ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿದ್ದೀನಿ. ಈಗ ನಾವು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಫ್ರೈ ಆದ ನಂತರ ಕಾಳನ್ನು ಆ್ಯಡ್ ಮಾಡ್ಕೊಳ್ಳೋದು. ಇದು ನೆನೆಸಿರೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ. ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಇದನ್ನು ಈ ಥರ ಫ್ರೈ ಮಾಡಿ ಬಿಟ್ಕೊಂಡು ನಂತರ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನೀಟಾಗಿ ಫ್ರೈ ಆಗಿದೆ ಇದು. ಒಂದೆರಡು ನಿಮಿಷ ಅಥವಾ ಮೂರು ನಿಮಿಷ ಈ ಥರ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಅದಕ್ಕೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಮುಟ್ಟಿದ ತಕ್ಷಣ ಏನಾಗುತ್ತೆ, ಕಾಳೆಲ್ಲ ಓಪನ್ ಆಗೋ ರೀತಿಯಲ್ಲಿ ಇಲ್ಲೇ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಿಬಿಡುತ್ತೆ. ನಾನಿವಾಗ ಕಡಲೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಕಾಳು ಜೊತೆ ಮಿಕ್ಸ್ ಮಾಡಿ ಇಡೋದ. ನಾನು ಆ್ಯಡ್ ಮಾಡಿದ ನಂತರ ಏನು ಮಾಡ್ತಿದ್ದೀನಿ, ಇದನ್ನು ಸ್ವಲ್ಪ ಕಾಳು ಜೊತೆ ಮಿಕ್ಸ್ ಮಾಡ್ಕೋತೀನಿ. ಕಾಳು ಮತ್ತು ಕಡಲೆಕಾಯಿ ಎರಡೂ ನೀಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ. ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನು ಒಂದೆರಡು ನಿಮಿಷ ಇದನ್ನು ಬಿಡ್ತೀನಿ. ನೋಡಿ, ಇವಾಗ ನೀಟಾಗಿ ಫ್ರೈ ಆಗಿದೆ. ಇದು ಫ್ರೈ ಆದ ತಕ್ಷಣ ನಾವು ಏನು ರುಬ್ಬಿಟ್ಕೊಂಡಿದ್ದೀವಿ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ಳೋದು. ಸ್ವಲ್ಪ ಕಾಯಿ ಕಡಿಮೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವುದೇ ರೀತಿ ಪೌಡರ್ನ ಹಾಕಿಲ್ಲ ಇದಕ್ಕೆ. ನೀಟಾಗಿ ಮಸಾಲೆನ ಆ್ಯಡ್ ಮಾಡಿ ನಿಮಗೆ ರೊಟ್ಟಿಗೆ ಅಥವಾ ದೋಸೆಗೆ ಬೇಕಂದರೆ ಗೊಜ್ಜು ಟೈಪಲ್ಲಿ ಮಾಡ್ಕೊಳ್ಳಿ, ಮುದ್ದೆಗೆ ಬೇಕಂದರೆ ಸ್ವಲ್ಪ ಸಾಂಬಾರು ಟೈಪಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಪಾಲಕ್ ದೋಸೆಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಗೊಜ್ಜು ಟೈಪಲ್ಲಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಾತ್ರ ಆ್ಯಡ್ ಮಾಡ್ತೀನಿ. ನಾನು ಜಾಸ್ತಿ ನೀರು ಹಾಕಿದ್ರೆ ನೀರು ನೀರು ಥರ ಆಗಿಬಿಡುತ್ತೆ, ಅದು ರೊಟ್ಟಿಗೆ ಅಂಟಲ್ಲ, ದೋಸೆಗೆ ರೊಟ್ಟಿಗೆ ಅಂಟಲ್ಲ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಗೊಜ್ಜು ಥರ ಮಾಡ್ತಿದ್ದೀನಿ. ಇದು ಬಂದು ಮಟನ್ ಸಾಂಬಾರು ಪೌಡ್ರು ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇನ್ಯಾವುದೇ ರೀತಿ ಪೌಡ್ರ್ ಹಾಕೋ ಅಗತ್ಯನೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೆಂತ್ಯ ಹಾಕೋತಾ ಇದ್ದೀನಿ, ಕಸ್ತೂರಿ ಮೆಥಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಹಾಕ್ಕೊಳ್ಳೋದ ಅಂತೇಳಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಸಾಲೆನೂ ಜಾಸ್ತಿ ಇಲ್ಲ, ತರಕಾರಿನೂ ಜಾಸ್ತಿ ಇಲ್ಲ, ಎರಡು ಒಂದು ಮೀಡಿಯಮಲ್ಲಿದೆ. ಮಸಾಲೆ ಜಾಸ್ತಿ ಆದರೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉರಿ ಎಲ್ಲ ಆಗುತ್ತೆ ಅಂತೇಳಿ ಮಸಾಲೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಕಾಳು ಜಾಸ್ತಿ ಆದರೆ ಅದು ಅಂಟಂಟಂತ ಥರ ಆಗಿಬಿಡುತ್ತೆ ಅಂತೇಳಿ ಕಾಳನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಮಿಕ್ಸ್ ಆದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನು ಆ್ಯಡ್ ಮಾಡ್ಕೊಂಡ್ಮೇಲೂ ಒಂದೆರಡು ಸತಿ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದು ಎರಡು ಅಥವಾ ಮೂರು ವಿಸಲ್ನ ಮಾ ಬರ್ಸ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಒಂದೆರಡು ಅಥವಾ ಮೂರು ವಿಸಲ್ ಬರ್ಸ್ಕೊಳ್ಳೋಕ್ಕೆ ಕ್ಲೋಸ್ ಮಾಡೋದು. ಎಲ್ಲ ಹಾಕಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋದು ಒಂದೇ. ಇದು ಒಂದೆರಡು ಮೂರು ವಿಸಲ್ ಬರೋದ್ರೊಳಗಡೆ ನಾವು ದೋಸೆಗೆ ರೆಡಿ ಮಾಡ್ಕೊಳ್ಳೋದು. ಪಾಲಕ್ ಸೊಪ್ಪು ಬೆಂದಿದೆ, ನಾನು ಅದನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಪೇಸ್ಟ್ ಮಾಡ್ಕೊಂಡಾದ ತಕ್ಷಣ ನಾನು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಬೇಕಂದರೆ ರವೆನ ಹಾಕ್ಕೋಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಕು. ದಿಢೀರಂತ ಮಾಡಲಿಕ್ಕೆ ಮಕ್ಕಳಿಗೆ ಸೊಪ್ಪು ತಿನ್ನಲ್ಲ ಅನ್ನೋ ಮಕ್ಳುಗಳಿಗೆ ಈ ಥರ ಮಾಡಿಕೊಟ್ರೆ ಆರಾಮ್ಸೆ ತಿಂತಾರೆ. ಒಂದು ಸಲ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಬರೀ ದೋಸೆನೇ ತಿನ್ಕೋಬೇಕು ಅನ್ನೋಷ್ಟು ಟೇಸ್ಟ್ ಇರುತ್ತೆ. ಪಾಲಕ್ ಸೊಪ್ಪು ರುಬ್ಕೊಂಡಿರೋದನ್ನ ನಾನು ಆ್ಯಡ್ ಮಾಡಿಕೊಂಡು ನೀಟಾಗಿ ಈಗ ಮಿಕ್ಸ್ ಮಾಡ್ತೀನಿ. ಇದು ಯಾವುದೇ ರೀತಿ ಗಂಟು ಬರದೇ ಇರೋ ಥರ ಏನು ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಿನ ಮಕ್ಳುಗಳಿಗೆಲ್ಲ ಹೋಟ್ಲು ಊಟ ಅಡ್ಜಸ್ಟ್ ಆಗಿಬಿಟ್ಟಿದೆ. ಪಿಜ್ಜಾ ಬರ್ಗರ್ ಅನ್ನೋರಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವೀಗ ಜೀರಿಗೆ ಮತ್ತು ಹೋಮ್ ಕಾಳನ್ನು ಆ್ಯಡ್ ಮಾಡಿದೆ. ನಾನು ಆಲ್ಮೋಸ್ಟ್ ಎಲ್ಲ ರೊಟ್ಟಿಗೆ ದೋಸೆಗೆ ಇದನ್ನು ಹಾಕ್ತಿರ್ತೀನಿ. ಬೇಕಂದರೆ ಹಾಕೋಬೋದು, ಟೇಸ್ಟ್ ಇರುತ್ತೆ. ಒಂದು ಸಲ ಹಾಕಿ ನೋಡಿದಾಗ ನೀವೇ ಡೈಲಿ ಯೂಸ್ ಮಾಡ್ತೀರ. ಎರಡು ವಿಸಲ್ ಆಗಿದೆ. ನಾವೀಗ ದೋಸೆ ಹಾಕ್ಕೊಬಿಡೋದ. ನೋಡಿ, ತವ ಕಾದಿದೆ. ನೋಡಿ, ಹೇಗೆ ಬೇಕು ಹಾಗೆ, ಯಾವುದೇ ರೀತಿ ಎಣ್ಣೆ ಬಳಸೋ ಹಾಗಿಲ್ಲ, ಏನಿಲ್ಲ. ನಿಮಗೆ ಹೇಗೆ ಬೇಕೋ ಹಾಗೆ ಹಾಕೋಬೋದು. ಪಾನ್ ಟೈಪ್ ಬರುತ್ತಲ್ಲ ದೋಸೆ, ಆ ಥರ ಹಾಕ್ಕೊಟ್ರು ಮಕ್ಳುಗಳಿಗೆ ಲಂಚ್ ಬ್ಯಾಗಿಗೆ ಸರಿ ಹೋಗುತ್ತೆ. ಲಂಚ್ ಬಾಕ್ಸಿಗೆಲ್ಲ ಆರಾಮಾಗಿ ಪ್ಯಾಕ್ ಮಾಡ್ಬೋದು. ಬೇಕಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನಾನಿವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೋಡಿ, ನೀಟಾಗಿ ಡ್ರೈ ಹಾಕ್ತಾಯಿದೆ. ಅದನ್ನು ಎರಡೂ ಸೈಡು ಬೇಯಿಸ್ಕೊಂಡ್ರೆ ಟೇಸ್ಟು. ಪಾನ್ ದೋಸೆ ಬರುತ್ತಲ್ಲ, ಆ ಥರ ಮಕ್ಳುಗಳಿಗೆ ಹಾಕ್ಕೊಟ್ಬಿಟ್ರೆ ಬರೀ ದೋಸೆನೇ ತಿನ್ಕೊಬಿಡ್ತಾರೆ ಮಕ್ಕಳು. ಸೊಪ್ಪು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ ಅವರಿಗೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀಟಾಗಿ ಬೆಂದಿದೆ ದೋಸೆ. ಇವಾಗ ಅದನ್ನು ಎರಡೂ ಸೈಡು ನಾವೇನು ಮಾಡೋದು, ಬೇಯಿಸ್ಕೋಬೇಕಾಗತ್ತೆ.
ನೋಡಿ ಎಷ್ಟು ತೆಳುವಿಗೆ ಬಂದಿದೆ, ಯಾವುದೇ ರೀತಿ ಮಂದನೂ ಆಗಿಲ್ಲ, ತೆಳುವಿಗೆ ಬಂದಿದೆ ದೋಸೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್, ಹೇಗಿದೆ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಮನೆಯವರಿಗೆಲ್ಲ ಶುಗರ್ ಪೇಷೆಂಟ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವರಿಗೆಲ್ಲ ಮತ್ತು ನೀರು ದೋಸೆ ತಿಂದರೆ ನೀರು ಕುಡಿಬೇಕು ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ ಕೆಲವರಿಗೆ, ಅದೇನೂ ಆಗಲ್ಲ. ರೆಡಿಯಾಗಿದೆ ಕಡಲೆಕಾಯಿ ಗೊಜ್ಜು ಜೊತೆಗೆ ಪಾಲಕ್ ದೋಸೆ ರೆಡಿ. ಯಾವುದೇ ರೀತಿ ನೆನೆಸೋ ಅಗತ್ಯ ಇರಲ್ಲ, ದೋಸೆಗೆ ನೆನೆಸ್ಬೇಕಲ್ಲಪ್ಪ ನೆನೆಸೇ ಇಲ್ಲ ಅನ್ನೋ ಅಗತ್ಯ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ನೋಡಿ ಒಂದು ಸಲ ಟೇಸ್ಟ್ ಮಾಡೋದು ಹೇಗಿರುತ್ತೆ ಅಂತೇಳಿ. Wow, super. ನೋಡಿ ಎಷ್ಟು ನೀಟಾಗಿ ಅಂಟ್ಕೋತಾ ಇದೆ ದೋಸೆಗೆ. ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಳುಗಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತೊಮ್ಮೆ ಸಿಗದ ಇನ್ನೊಂದು ಒಳ್ಳೆ ಹೆಲ್ತಿ ರೆಸಿಪಿಯ ಜೊತೆಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.